ಚೆನ್ನಮ್ಮನ ಕಿತ್ತೂರಿನ ಉಗರಕೋಡ ಗ್ರಾಮದಲ್ಲಿ ಸಂಘ ನಿಯಮಿತ ಉಗರಕೋಡ ಗ್ರಾಮದ ಸೆಕ್ರೆಟರಿ ಕಿಡ್ನಾಪ್ ಬಿಜೆಪಿ ಆರೋಪ. ಪೊಲೀಸ್ ಬಂದೋಬಸ್ತ್ನಲ್ಲಿ ಕಾಂಗ್ರೆಸ್ಸಿನ ಏಳು ಜನ ಕೈ ಎತ್ತು ಮುಖಾಂತರ ಬೆಂಬಲ ಸೂಚಿಸಿದ್ದು, ಇನ್ನೊಂದು ವಿಶೇಷ ಏನಂದ್ರೆ ಆರಾಮಿಲ್ಲದ ಕಾರಣ ಆಂಬ್ಯುಲೆನ್ಸ್ನಲ್ಲಿ ಬಂದ ಸದಸ್ಯರೊಬ್ಬರು ಕಾಂಗ್ರೆಸ್ಗೆ ಬೆಂಬಲ ಸೂಚಿಸಿದ್ದು, ಮುಂದೆ ಏನಾಗುತ್ತೆ ಕಾದು ನೋಡಬೇಕು. ಕಿತ್ತೂರು ಸಿಪಿಐ ಶಿವಾನಂದ್ ಗುಡನಹಟ್ಟಿ, ಪಿಎಸ್ಐ ಪ್ರವೀಣ್ ಗಂಗೋಳ್ ಸೇರಿದಂತೆ ಇನ್ನು ಅನೇಕ ಪೊಲೀಸ್ ಸಿಬ್ಬಂದಿಗಳು ಕಾರ್ಯನಿರ್ವಹಿಸಿದರು.
ಮಾಡ್ಯಾರ.
ಹಾಂ, ಸೆಕ್ರೆಟರಿನೇ ಇಲ್ರಿ ಅಲ್ಲಿ. ಅವ್ ನೋಟಿಸ್ ಬರ್ಯಾವ ಅವ, ಮತ್ತೆ ಅವ ಇಲ್ಲ ಹೆಂಗ್ ಬಿಡ್ತಾರ್ರಿ ಅವ್ರು ಅಲ್ಲಿ?
ಅವ ಇಲ್ದ ಮತ್ತೆ ಅಲ್ಲಿ ಹೆಂಗ್ ಜಜ್ಮೆಂಟ್ ತಗೋತಾರ್ರಿ? ಮತ್ತೆ ಹೆಂಗ ಒಂದ್
ಅಂದ್ರೆ ನಿಮ್ಮ ಪ್ರಕಾರ ಈಗ ಸದ್ಯ ಸೆಕ್ರೆಟರಿನೇ ಕಿಡ್ನಾಪ್ ಮಾಡಿದ್ದಾರೆ.
ಹೌದ್ರಿ. ಮತ್ತ ಅವ ಇಲ್ಲ ಅಂದ್ರ ಅದ್ರ ಅರ್ಥ ಅದ್ರಿ.
ಹಾಂ ಹಾಂ
ನೋಟಿಸ್ ಸಹಿ ಮಾಡೋರು ಅವ್ರ ರೀ.
Okay okay.
ಸೆಕ್ರೆಟ್ರಿನ ಸೆಕ್ರೆಟ್ರಿನ ಕಿಡ್ನಾಪ್ ರೀ.
ಕಿಡ್ನಾಪ್ ಆಗ್ಯಾವ.
ಮುಂದ ನಂಗೆ ಆರಾಮಿಲ್ಲ, ದವಾಖಾನ್ಯಾಗ ಅಡ್ಮಿಟ್ ಆಗಿದ್ದೇನು ಅಂತ ಹೇಳಿದಾನ.
ಓಕೆ.
ನಾವಿನ್ನ ಏಳು ದಿನ ಆದಿಂದ ಈ ಮೀಟಿಂಗ್ ಅವ ಬಂದಿನ ಮೀಟಿಂಗ್ ಇದನ್ನ ನೋಟಿಸ್ ತೆಗದ ಏಳು ದಿನ ಆದಿಂದ ठराव ಅದನ್ನ ಮೀಟಿಂಗ್ ಮಾಡಿ ठराव ಇದನ್ನ ಮಾಡಿ.
ಈಗ ಇವತ್ತಿನ ದಿವಸ ಇವತ್ತು ನಿಮ್ಮ ಪಿ ಕೆ ಪಿ ಎಸ್ ಒಂದು ಉಗರಕೋಡ ಪಂಚಾಯತಿ ಒಂದು ಎಲೆಕ್ಷನ್ ಇತ್ತು. ಹಾಂ, ನೀವೆಲ್ಲ ಸೇರಿದ್ರಿ. ಒಂದು ಒಂಬತ್ತು ನಿಮ್ಮ ನಿಮ್ಮ ಒಂಬತ್ತು ಅವ್ರ ಒಂಬತ್ತು ಒಂದು ಒಂದು ಇದ್ರಿನ ಫೈನಲ್ ಮಾಡಕ್ಕೆ ಬಂದಿದ್ರಿ. ಈಗ ನಿಮ್ಮ ಪ್ರಕಾರ ಸೆಕ್ರೆಟ್ರಿನ ತೊಗೊಂಡೋಗಿದಾರ, ನೀನು ಕಿಡ್ನಾಪ್ ಮಾಡಿ?
ಸೆಕ್ರೆಟರಿ, ಕ್ಲಾರ್ಕ ಇಬ್ರು.
ಹಾಂ ಹಾಂ
ಸೆಕ್ರೆಟರಿ ಕ್ಲಾರ್ಕ ಎಲ್ಲಿ ಹೋಗ್ಯಾರೋ ಏನು ಗೊತ್ತಿಲ್ಲ.
ಹಾಂ ಹಾಂ
ನಮಗೆ ಫೋನ್ ಹಚ್ಚಿ ಆರಾಮ ಇದು ಸೊಸೈಟಿ ಆಗಿಲ್ಲ.
ಇಬ್ರು ಸೊಸೈಟಿ ಒಳಗಿಲ್ರಿ ಅವ್ರ.
ಸೊಸೈಟಿ ಇರ್ಲಿಕ್ಕೂ ಅವ್ರ ಧಮಕಿ ಮೇಲೆ ಈ ಪೊಲೀಸ್ ಹಿಡ್ಕೊಂಡು ಎಲ್ಲ ಧಮಕಿ ಮೇಲೆ ಇಲ್ಲಿ ಮೀಟಿಂಗ್ ಮಾಡಕ್ ಹೊಂಟಾರ.
ಓಕೆ.
ಸೆಕ್ರೆಟರಿ ಇಲ್ಲ, ಅಧ್ಯಕ್ಷರು ಇಲ್ಲ, ಯಾರು ಇಲ್ಲ. ಅಧ್ಯಕ್ಷರು ಸೆಕ್ರೆಟರಿ ಇಲ್ಲ, ಮೀಟಿಂಗ್ ಹೆಂಗ್ ಮಾಡ್ತಾರ? ಅಧ್ಯಕ್ಷರು ಒಪ್ಪನೆ ಮೇರೆಗೆ ನಾವ್ ಏನ್ ಮಾಡೀವಿ, ಈಗ ಸೆಕ್ರೆಟರಿ ಬಂದ್ಮೇಲೆ
ಹ್ಞೂ
ಮೀಟಿಂಗ್ ಮುಂದೆ ಹಾಕ್ಯಾವ.
ಇನ್ನೊಂದು ಟರಾವ್ ತಗ ಇನ್ನು ಏಳು ದಿನ ಅವ್ರ ಟೈಮ್ ಕೊಟ್ಟು ಇನ್ನೊಂದು ಮೀಟಿಂಗ್ ಮಾಡ್ತೇವ.
ಹಾಂ ಹೌದು.
ಇಲ್ಲಿ ಕಾ ಮತ್ತ ಸೆಕ್ರೆಟರಿ ಇಲ್ಲ, ಅಧ್ಯಕ್ಷರು ಒಪ್ಪನೆ ಒಪ್ಪಿಗೆ ಇಲ್ಲ ಅಂದ್ರೆ ಹೆಂಗ್ ಹೆಂಗ್ ಮೀಟಿಂಗ್ ಮಾಡಿ ಟರಾವ್ ತಗೋತಾರು?
ಅಂದರೆ ಇನ್ನು ಏಳು ದಿವಸದ ಮಟ್ಟ ನೀವು ಅವ್ರು ವೇಟ್ ಮಾಡಬೇಕು. ಅಂದರೆ ಸೆಕ್ರೆಟ್ರಿ ಮತ್ತು ಬರ್ಬ
ವೇಟ್ ಮಾಡ್ಬೇಕು. ಸೆಕ್ರೆಟರಿ ಬರೋ ಮಟ್ಟ ವೇಟ್ ಮಾಡ್ಬೇಕು. ಸೆಕ್ರೆಟರಿ ಬಂದ್ಮೇಲೆ ನಾವು ಅವ್ರ ಜೋಡಿ ಚ- ಚರ್ಚೆ ಮಾಡ್ಕೊಂಡು, ಅಧ್ಯಕ್ಷರು ಅವ್ರು ಚರ್ಚೆ ಮಾಡ್ಕೊಂಡು ಒಂದಿನ ಡೇಟ್ ಫೈನಲ್ ಮಾಡ್ತೇವೆ.
ಓ, ಇದು ಫೈನಲ್. ಇನ್ಮೇಲೆ ನೀವು ಅಲ್ಲಿ ಹೋಗಲ್ಲ.
ಇಲ್ಲ.
ಇವರೆಲ್ಲ Society ಸದಸ್ಯರು ಮುಂದಿತ್ತವ್ರೆಲ್ಲರೂ ಸೊಸೈಟಿ ಸದಸ್ಯರು ಇವರೆಲ್ಲ.
Yes yes. Okay okay okay.
ಬರ್ರಿ, ಐ- ಐದು ಮಂದಿ ಇವ್ರ ಐದು ಮಂದಿ ಎಲ್ಲ ಸೊಸೈಟಿ ಸದಸ್ಯರು ಇವರೆಲ್ಲ ಮುಂದಿರ್ತಾರ್ರಿ.
ಸರಿ.
ಹೇಳಿ ಮಾತಾಡಿ, ನೀವು ನಗದ್ ಮಾತಾಡ್ರಿ. ನಾವು
ಐದು ಮಂದಿ ಸೊಸೈಟಿ ಸದಸ್ಯರು ಅದಾವಿ. ಆತ್ರ ಅದ್ರ ನಮ್ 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 ಸೊಸೈಟಿ ಸದಸ್ಯರು ಹೈಜಾಕ್ ಮಾಡ್ಯಾರ.
ಹ್ಞೂ.
ಹೈಜಾಕ್ ಮಾಡಿ ಡ್ರಾಮಾ ಮಾಡತ್ತಾರ ಅವ್ರು.
ಓ, ಅಂದರೆ I drama ನಡೆದಿದೆ.
ಹೈ ಡ್ರಾಮಾ ಮಾಡೈತಿ ನಮ್ ನಮ್
ಅದಕ್ಕಾಗಿ ನಿಮ್ಮದು ವಿರೋಧಿತಿ. ಇನ್ಮೇಲೆ ಏಳು ದಿವಸ ಆದಮೇಲೆ ನೀವು ಇನ್ನೊಂದು ಟರೋ ಆದಮೇಲೆ ನೀವು ಇದನ್ನ ಎಲೆಕ್ಷನ್ ಮಾಡೋಕ್ಕೆ ಅನುಮತಿ ಕೊಡ.
ಎಲೆಕ್ಷನ್ ಮಾಡ್ತೇವೆ.
Okay, thank you, thank you very. ತಮ್ಮ ಹೆಸರು?
ನಾಗರಾಜ್ ದುರ್ಗಾ ಉಪಾಧ್ಯಕ್ಷರು.
ನಿಮ್ಮ ಹೆಸರು?
ಇವರು ಅಧ್ಯಕ್ಷರು.
ನಿಮ್ಮ
ಮಾರುದ್ರ ಚಕಡಿ ಅಧ್ಯಕ್ಷರು.
ಹಾಂ, Yes, thank you.
ಜನಕರಾಜ್ ಮಾಡ್ವೆ.
ಸಾವ್ಕಾಸ್ ಸಾವ್ಕಾಸ್. ಆರಾಮ್ ರಿಲ್ಯಾಕ್ಸ್ ಮಾಡ್ರಿ.
ಸಾಮಾನ್ ಬರ್ರಿ.
ಈ ಕಡೆ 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 ಈ ಕಡೆ.
ಅವ್ರು ಮುಂದೆ ತೋರ ಕಡೆ ನೀವು ಸರಿ.
ಏನ್ ಸರ್, ಏನ್ ಸರ್, ಏನ್ ಸರ್, ಏನ್ ಸರ್, ಏನ್ ಸರ್, ಏನ್ ಸರ್.
ಸ್ವಲ್ಪ ಹಿಂದೆ, ಹಾಂ, ಸ್ವಲ್ಪ ಹಿಂದೆ ಬರ್ರಿ, ಫೋಟೋ ಚೂರು.